ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರು ತುಂಬ ಮೆಂಟಲ್ ಡಿಪ್ರೆಷನ್ಗೆ ಒಳಗಾಗ್ತಾರೆ. ಯಾವುದೋ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಾಗಲಿ, ಕೆಲವರು ವಾತಾವರಣದಿಂದನೂ ತುಂಬ ಡಿಪ್ರೆಷನ್ಗೆ ಹೋಗ್ತಾರೆ. ಯಾವುದೋ ವಿಷಯವನ್ನು ಮನಸ್ಸಿಗೆ ಹಚ್ಕೊಂಡು ಅದೇ ಇದರಲ್ಲೇ ಹೋಗ್ತಾರೆ. ಹಾಗೆ ಮೆಂಟಲ್ ಡಿಪ್ರೆಷನ್ಗೆ ಹೋದಾಗ ಏನು ಕೆಲಸ ಮಾಡಲಿಕ್ಕೂ ಕೂಡ ಅವ್ರಿಗೆ ಉತ್ಸಾಹವೇ ಇರೋದಿಲ್ಲ. ಅವ್ರಿಗೆ ಏನು ಮಾಡಲಿಕ್ಕೂ ಆಗಲ್ಲ. ಕೆಲವು ಜನ ಬರೇ ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು ಇದೇ ಮಾಡ್ತಾರೆ. ಎಷ್ಟೊತ್ತಿಗೆ ಮಲ್ಕೊಂಡ್ರು ನಿದ್ದೆ ಬರುತ್ತೆ ಅವರಿಗೆ, ಎಷ್ಟೊತ್ತಿಗೆ ಬೇಕಾದ್ರೂ ತಿಂತಾರೆ ಅವರು. ಈ ಥರ ಕೆಲವರು ತಿಂತಾ ಇರ್ತಾರೆ. ಕೆಲವು ಜನಕ್ಕೆ ಹಸಿವೇ ಆಗೋದಿಲ್ಲ, ಯಾವಾಗಲೂ ಹಸಿವೆ ಆಗೋದಿಲ್ಲ, ಏನೂ ಬೇಡ ತಿನ್ಲಿಕ್ಕೆ ಅಂತ ಕಾಣಿಸುತ್ತೆ, ನಿದ್ದೆ ಸರಿಯಾಗಿ ಬರೋದಿಲ್ಲ. ಈ ಥರ ಮೆಂಟಲ್ ಡಿಪ್ರೆಷನ್ನಿಗೆ ಒಳಗಾದವರಿಗೆ ಹಲವಾರು ಲಕ್ಷಣಗಳು ಕಾಣಿಸ್ಕೊಳ್ತವೆ. ಹಾಗೆ ಮೆಂಟಲ್ ಡಿಪ್ರೆಷನ್ನಿಗೆ ಒಳಗಾದಾಗ ನೀವು ಎಡಗೈನಲ್ಲಿ ಇದು ಹೆಚ್ ಏಯ್ಟ್ ಅಂತ, ಹಾರ್ಟ್ ಏಯ್ಟ್ ಅಂತ ಪಾಯಿಂಟು, ಈ ಪಾಯಿಂಟನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ಇಪ್ಪತ್ತು ಸಲ. ಎರಡು ಕೈನಲ್ಲೂ ಪ್ರೆಸ್ ಮಾಡ್ಬೋದು, ಒಂದು ಇಪ್ಪತ್ತು ಇಪ್ಪತ್ತು ಸಲ ಪ್ರೆಸ್ ಮಾಡಿ. ನೀವು ದಿನಕ್ಕೊಂದು ಸಲ ಇಪ್ಪತ್ತು ಇಪ್ಪತ್ತು ಸಲ ನೀವೊಂದು ಎರಡು ದಿನ ಪ್ರೆಸ್ ಮಾಡಿದರೆ ಸಾಕು, ನಿಮ್ಮ ಡಿಪ್ರೆಷನ್ ಹೊರಟೋಗುತ್ತೆ, ನಿಮ್ಮ ಮೈಂಡು ಒಳ್ಳೆ ಆ್ಯಕ್ಟಿವ್ ಆಗುತ್ತೆ. ಅದ್ರ ಜೊತೆಗೆ ನೀವು ಈ ಎಡಗೈ ಎಡಗೈ ಕಿರುಬೆರಳ ಉಗುರಿನ ಕೆಳಗಡೆಗೆ ಈ ಥರ ಬ್ಲೂ ಕಲರ್ನ ಹಚ್ಚಬಹುದು. ಈ ಬ್ಲೂ ಕಲರ್ನ ಹಚ್ಚಿದಾಗ ನಿಮ್ಮಲ್ಲಿ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಅಂದರೆ ಇದು ವಾಯುತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥ ಕಲರ್. ನಿಮ್ಮಲ್ಲಿ ವಾಯುತತ್ವ ಜಾಸ್ತಿ ಆದಾಗ ಆಟೋಮೆಟಿಕಲಿ ನಿಮ್ಮಲ್ಲಿ ಚಲನೆ ಜಾಸ್ತಿ ಆಗುತ್ತೆ. ಅವಾಗ ನಿಮ್ಮನ್ನು ಕೂರ್ಲಿಕ್ಕೆ ಬಿಡೋದಿಲ್ಲ, ಒಂದಲ್ಲ ಒಂದು ಕೆಲಸ ಮಾಡ್ಕೊಳ್ತಾನೆ ಇರ್ತೀರ, ಆರಾಮಾಗಿ ಮಾಡ್ಕೊಳ್ತೀರ, ಆ ಮೆಂಟಲ್ ಡಿಪ್ರೆಷನ್ ಹೊರಟೋಗುತ್ತೆ. ಇದನ್ನ ಪ್ರೆಸ್ ಮಾಡಿ ಇಲ್ಲಿ ಹೆಚ್ ಏಟ್ ಅಂಗೈನಲ್ಲಿ ಈ ಪಾಯಿಂಟು ನೋಡಿ, ಈ ಪಾಯಿಂಟು, ಆಮೇಲೆ ಎಡಗೈ ಉಗುರಿನ ಕೆಳಗಡೆ ಬ್ಲೂ ಕಲರ್ ಹಚ್ಚಿ ಒಂದು ಎರಡು ದಿನ ಹಚ್ಚಿ ಸಾಕು. ಇದು ಎರಡು ದಿನ ಪ್ರೆಸ್ ಮಾಡಿ ಸಾಕು, ನಿಮ್ಗೆ ಅವಾಗ ಮೆಂಟಲ್ ಡಿಪ್ರೆಷನ್ನು ಪೂರ ವಾಸಿ ಆಗುತ್ತೆ. ಡಾಕ್ಟರ್ ಹತ್ರ ಹೋದರೆ ಡಿಪ್ರೆಷನ್ ಕಡಿಮೆ ಆಗಲಿಕ್ಕೆ ಮಾತ್ರೆಗಳನ್ನು ಕೊಡ್ತಾರೆ, ಅದರಿಂದನೂ ಕಡಿಮೆ ಆಗುತ್ತೆ, ಆಗೋದಿಲ್ಲ ಅಂತಲ್ಲ. ಮಾತ್ರೆಗಳು ಇಲ್ಲದೇನೆ ಕೂಡ ನಾವು ಮನೆಯಲ್ಲೇ ಸಣ್ಣ ರೆಮಿಡಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ನಮ್ಮ ಮೆಂಟಲ್ ಡಿಪ್ರೆಷನ್ನಿಂದ ಹೊರಗೆ ಬರ್ಬೋದು. ನಿಮ್ಮ ಅನುಭವಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.